ನಿಖಿಲ್ ಮತ್ತೊಂದು ನಾಟಕ ಶುರು. 3 ಸಲ ಜನ ತಿರಸ್ಕರಿಸಿದ್ರು ಮತ್ತೆ ಚುನಾವಣೆಗೆ. ಈ ಸಲ ರಾಮನಗರದ ಮೇಲೆ ಪ್ರೀತಿ ಯಾಕೆ? ಕೇಂದ್ರ ಸಚಿವ HD Kumaraswamy ಅವರ ಪುತ್ರ ನಿಖಿಲ್ ಮತ್ತೊಂದು ನಾಟಕ ಶುರು ಮಾಡಿದ್ದಾರೆ. ಇವರ ತಂದೆ, ಇವರ ತಾತ, ದೊಡ್ಡಪ್ಪ ಹೀಗೆ ಸಾಕಷ್ಟು ಮಂದಿ ರಾಜಕೀಯದಲ್ಲಿದ್ದಾರೆ. ಹೀಗಿದ್ರು ನಿಖಿಲ್ ತಾನು ಸಕ್ರಿಯ ರಾಜಕೀಯಕ್ಕೆ ಬರಬೇಕು ಅಂತೇಳಿ ಹಾತೊರೆಯುತ್ತಿದ್ದಾರೆ. ವಿಪರ್ಯಾಸ ಏನಂದ್ರೆ ಜನ ಒಂದಲ್ಲ ಎರಡಲ್ಲ ಮೂರ್ ಮೂರ್ ಸಲ ಇವರನ್ನ ತಿರಸ್ಕರಿಸಿದ್ದಾರೆ. ನಿನ್ ಬೇಡ ಅಂತೇಳಿ ಸೋಲಿಸಿದ್ದಾರೆ. ಹೀಗಿದ್ರು ನಿಖಿಲ್ ಮಾತ್ರ ನಾನು ಮತ್ತೆ ಚುನಾವಣೆಗೆ ನಿಲ್ತೀನಿ ಅಂತ ಹೇಳುತ್ತಿದ್ದಾರೆ. ಹಾಗಾದ್ರೆ ನಿಖಿಲ್ ಚುನಾವಣೆಗೆ ನಿಲ್ಲೋದು ಯಾವ ಪುರುಷಾರ್ಥಕ್ಕಾಗಿ? ಜನ ಕಲ್ಯಾಣಕ್ಕಾಗಿನಾ, ಕುಟುಂಬ ಕಲ್ಯಾಣಕ್ಕಾಗಿನಾ? ರಾಮನಗರದ ಮೇಲೆ ಇವರಿಗೆ ದಿಢೀರ್ ಪ್ರೀತಿ ಉಕ್ಕಿ ಹರಿಯುತ್ತಿರೋದೇಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಜೆಡಿಎಸ್ ಪಕ್ಷಕ್ಕೆ ಫ್ಯಾಮಿಲಿ ಪಾರ್ಟಿ ಅನ್ನೋ ಹಣೆಪಟ್ಟಿ ಇದೆ. ಈ ಪಕ್ಷದಲ್ಲಿ ದೇವೇಗೌಡರ ಕುಟುಂಬಸ್ಥರೇ ತುಂಬಿ ತುಳುಕುತ್ತಿದ್ದಾರೆ. ಇವರ ಪಾರ್ಟಿ ಸ್ವತಂತ್ರವಾಗಿ ಅಧಿಕಾರಕ್ಕೆ ಬರೋದು ಕನಸಿನ ಮಾತು. ಹೀಗಾಗಿ ಅತಂತ್ರ ವಿಧಾನಸಭೆ ಬರೋದನ್ನೇ ಕಾದು ಕೂತಿದ್ದಾರೆ. ಅತಂತ್ರ ಬಂದ್ರೆ ಜೆಡಿಎಸ್ ಕಿಂಗ್ ಮೇಕರ್ ಆಗುತ್ತೆ, ಮತ್ತೆ ಕುಮಾರಣ್ಣ ಸಿಎಂ ಆಗ್ತಾರೆ, ಇಡೀ ಕುಟುಂಬಕ್ಕೆ ಖಾತೆಗಳು ಹಂಚಿಕೆ ಆಗ್ತಾವೆ ಅನ್ನೋದು ದಳಪತಿಗಳ ಕನಸು. ಇನ್ನ ಜೆಡಿಎಸ್ ಪಕ್ಷದಲ್ಲಿ ಈಗಾಗಲೇ ತಾತ, ಅಪ್ಪ, ಅಮ್ಮ, ಸಹೋದರರು ಹೀಗೆ ಸಾಕಷ್ಟು ಜನ ಸಕ್ರಿಯ ರಾಜಕಾರಣದಲ್ಲಿದ್ದಾರೆ. ಹೀಗಿದ್ರು ನಿಖಿಲ್ರನ್ನು ಸಕ್ರಿಯ ರಾಜಕಾರಣಕ್ಕೆ ತರಬೇಕು ಅನ್ನೋದು ಕೇಂದ್ರ ಸಚಿವ HD Kumaraswamy ಅವರ ಕನಸು. ಆದ್ರೆ ಕುಮಾರಣ್ಣ ಹೇಳೋದು ಮಾತ್ರ ನಿಖಿಲ್ರನ್ನ ಚುನಾವಣೆಗೆ ನಿಲ್ಲಿಸೋದಕ್ಕೆ ನಮಗೇನು ಆಸೆ ಇರಲಿಲ್ಲ, ಆದ್ರೆ ಕಾರ್ಯಕರ್ತರು ಒತ್ತಡ ಹಾಕುತ್ತಿದ್ದಾರೆ ಅಂತೇಳಿ ಚುನಾವಣಾ ಟೈಮಲ್ಲಿ ಕುಮಾರಣ್ಣ ಬಣ್ಣದ ಮಾತುಗಳನ್ನಾಡ್ತಾರೆ. ಕೊನೆಗೆ ನಿಖಿಲ್ರನ್ನ ಚುನಾವಣೆಗೆ ನಿಲ್ಲಿಸ್ತಾರೆ. ಹಾಗಾದ್ರೆ ಕುಮಾರಣ್ಣನಿಗೆ ಪಕ್ಷದ ಸಾಮಾನ್ಯ ಕಾರ್ಯಕರ್ತರ ಮೇಲೆ ಅಷ್ಟೊಂದು ಮಮಕಾರ ಇದ್ದಿದ್ರೆ ತಮ್ಮ ಪುತ್ರನನ್ನ ಅದ್ಯಕ್ಕೆ ಸಕ್ರಿಯ ರಾಜಕಾರಣಕ್ಕೆ ಕರೆತರಬೇಕು. ರಾಮನಗರದಲ್ಲಿ ಮತ್ತು ಚನ್ನಪಟ್ಟಣದಲ್ಲಿ ಸಾಮಾನ್ಯ ಕಾರ್ಯಕರ್ತರಿಗೆ ಟಿಕೆಟ್ ಕೊಡಬಹುದಿತ್ತಲ್ವಾ? ಇದು ಜೆಡಿಎಸ್ ನಾಯಕರ ನವರಂಗಿ ನಾಟಕ ಅಲ್ವಾ? ಈಗ್ಲೂ ಅಷ್ಟೇ, ನಿಖಿಲ್ ಮೂರ್ ಮೂರ್ ಸಲ ಸೋತು ಸುಣ್ಣವಾಗಿದ್ರು HD Kumaraswamy ಅವರ ಪುತ್ರ ಮಮಕಾರ ಮಾತ್ರ ಕಡಿಮೆಯಾಗಿಲ್ಲ. 58 ದಿನಗಳ ರಾಜ್ಯ ಪ್ರವಾಸಕ್ಕೆ ನಿಖಿಲ್ರನ್ನ ಅಣಿಗೊಳಿಸುತ್ತಿದ್ದಾರೆ. ಆನಂತರ ನಿಖಿಲ್ರನ್ನ ರಾಮನಗರ ಕ್ಷೇತ್ರದಿಂದ ಅಖಾಡಕ್ಕಿಳಿಸೋದಕ್ಕೆ ಸಜ್ಜಾಗಿದ್ದಾರೆ. ಅದಕ್ಕೆ ಈಗಿನಿಂದಲೇ ಸಿದ್ಧತೆ ನಡೆಸುತ್ತಿದ್ದಾರೆ. ಅಂದ್ರೆ 2028ರ ರಾಜ್ಯ ವಿಧಾನಸಭಾ ಚುನಾವಣೆಗೆ ಇನ್ನು 2.5 ವರ್ಷಗಳು ಬಾಕಿ ಇವೆ. ಇಂಥ ಟೈಮಲ್ಲೇ ನಿಖಿಲ್ ನಾನು ಮುಂದಿನ ಸಲ ರಾಮನಗರದಿಂದ ಸ್ಪರ್ಧೆ ಮಾಡುತ್ತೇನೆ ಅಂತ ಹೇಳಿರೋದು ಭಾರಿ ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ಅಷ್ಟಕ್ಕೂ ನಿಖಿಲ್ ಹೇಳಿದ್ದಾದ್ರೂ ಏನ್ ಗೊತ್ತಾ? ಅದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೀವಿ ನೋಡಿ. ಚುನಾವಣೆಗೆ ನಿಲ್ಲುವ ಸಮಯ ಬಂದ್ರೆ ರಾಮನಗರದಿಂದಲೇ ನನ್ನ ಮುಂದಿನ ಚುನಾವಣೆ, ಯಾವುದೇ ಕಾರಣಕ್ಕೂ ನಾನು ಜಿಲ್ಲೆಯಿಂದ ಪಲಾಯನ ಮಾಡೋದಿಲ್ಲ ಅಂತೇಳಿ Nikhil Kumaraswamy ಹೇಳಿದ್ದಾರೆ. ಅಷ್ಟೇ ಅಲ್ಲ, ಇದು ನಮ್ಮ ಸ್ವಕ್ಷೇತ್ರ, ನೀವು ಬೆಳೆಸಿದ ಮನೆ ಮಕ್ಕಳು ನಾವು, ನಮ್ಮನ್ನ ಪ್ರೀತಿಯಿಂದ ಹರಿಸಿದ್ದೀರಿ, ಬೆಳೆಸಿದ್ದೀರಿ, ಯಾವುದೇ ಕಾರಣಕ್ಕೂ ಜಿಲ್ಲೆಯಿಂದ ಪಲಾಯನ ಮಾಡೋದಿಲ್ಲ. ಸೋಲು ಗೆಲುವು ಸರ್ವೇ ಸಾಮಾನ್ಯ. ನನ್ನ 3 ಸೋಲುಗಳು ನನಗೆ ರಾಜಕೀಯವಾಗಿ ಪರಿಪಕ್ವತೆಯನ್ನ ಕಲಿಸಿವೆ. ಈ ಸೋಲುಗಳಿಂದ ಕುಗ್ಗದೆ ಮತ್ತೆ ಅವಕಾಶ ಸಿಕ್ಕರೆ ರಾಮನಗರದಿಂದಲೇ ಸ್ಪರ್ಧೆ ಮಾಡುವುದಾಗಿ ಹೇಳಿದ್ದಾರೆ. ನಿಖಿಲ್ ಈ ಮಾತಿನ ಹಿಂದೆ 3 ಸೋಲುಗಳ ಹೊಡೆತ ಇದೆ. ಏಕಂದ್ರೆ 3 ಚುನಾವಣೆಗಳಲ್ಲಿ ನಿಖಿಲ್ ಕಡೆ ಕ್ಷಣದಲ್ಲಿ ಅಖಾಡಕ್ಕಿಳಿದಿದ್ರು. ಆಗ ಕುಮಾರಸ್ವಾಮಿ ತಮಗೇನು ಇಷ್ಟ ಇರ್ಲಿಲ್ಲ, ಕಾರ್ಯಕರ್ತರ ಒತ್ತಡದಿಂದ ನಿಖಿಲ್ರನ್ನ ಅಖಾಡಕ್ಕಿಳಿಸಬೇಕಾಯ್ತು ಅಂತೇಳಿ ಪೋಸ್ ಕೊಡ್ತಿದ್ರು.
ಆದ್ರೆ ಕಡೆ ಕ್ಷಣದಲ್ಲಿ ಅಖಾಡಕ್ಕೆ ಎಂಟ್ರಿ ಕೊಟ್ಟಿದ್ದಕ್ಕೆ ನಿಖಿಲ್ ಮೂರ್ ಮೂರ್ ಸಲ ಸೋತು ಸುಣ್ಣವಾಗಿದ್ದಾರೆ. ಹೀಗಾಗಿ ಈಗ ಚುನಾವಣೆಗೆ 2.5 ವರ್ಷಗಳು ಬಾಕಿ ಇರುವಾಗಲೇ ರಾಮನಗರ ಕ್ಷೇತ್ರದಲ್ಲಿ ನಾನು ಸ್ಪರ್ಧೆ ಮಾಡೋದಾಗಿ ನಿಖಿಲ್ ಖಚಿತಪಡಿಸಿದ್ದಾರೆ. ಆ ಮೂಲಕ ರಾಮನಗರದಲ್ಲಿ ಈಗಿನಿಂದಲೇ ನಿಖಿಲ್ ಗ್ರೌಂಡ್ ವರ್ಕ್ ಮಾಡಿಕೊಳ್ಳೋದಕ್ಕೆ ಸಿದ್ಧತೆ ಮಾಡ್ಕೊಂತಿದ್ದಾರೆ. ಅಷ್ಟೇ ಅಲ್ಲ, ಹೆಸರು ಬದಲಾವಣೆ ಮಾಡೋದ್ರಿಂದ ರಾಮನಗರ ಅಭಿವೃದ್ಧಿಯಾಗಲ್ಲ. ಕೆಂಗಲ್ ಹನುಮಂತಯ್ಯ ಅವರು ಕಟ್ಟಿದ ರಾಮನಗರ ಹೆಸರನ್ನ ಕಾಂಗ್ರೆಸ್ ಅಳಿಸಿದೆ. ಆದ್ರೆ ರಾಮನಗರ ಜನರ ಹೃದಯದಲ್ಲಿ ರಾಮನಗರ ಶಾಶ್ವತವಾಗಿ ಉಳಿದಿದೆ ಮಿಸ್ಟರ್ DK Shivakumar ಅಂತೇಳಿ Nikhil Kumaraswamy ಟಾಂಗ್ ಕೊಟ್ಟಿದ್ದಾರೆ. ಇಲ್ಲಿ ಜನಸಾಮಾನ್ಯರು ನಿಖಿಲ್ಗೆ ಕೆಲವೊಂದಷ್ಟು ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ಅವೇನು ಅಂದ್ರೆ 2004ರಿಂದ 2018ರವರೆಗೆ ಅಂದ್ರೆ ಹತ್ರತ್ರ 14 ತಿಂಗಳ ಕಾಲ ರಾಮನಗರ JDS ಹಿಡಿತದಲ್ಲಿ ಇತ್ತಲ್ವಾ, ಹಾಗೇಕೆ ರಾಮನಗರವನ್ನ JDS ಉದ್ಧಾರ ಮಾಡ್ಲಿಲ್ಲ? ನಿಖಿಲ್ ಈಗ ರಾಮನಗರ ಅಭಿವೃದ್ಧಿ ಬಗ್ಗೆ ಮಾತನಾಡೋಕೆ ಅದ್ಯಾವ ನೈತಿಕತೆ ಇದೆ ಅಂತೇಳಿ ರಾಮನಗರದ ಜನ ಮಾತನಾಡ್ಕೊಳ್ತಿದ್ದಾರೆ. ಅಷ್ಟೇ ಅಲ್ಲ, ಮೂರ್ ಮೂರ್ ಸಲ ಸೋತ್ರು ನಿಖಿಲ್ ಮತ್ತೆ ಚುನಾವಣೆಗೆ ನಿಲ್ಲೋದಕ್ಕೆ ನಾಚಿಕೆ ಆಗಲ್ವಾ? ಸಹೋದರರು ಸಕ್ರಿಯ ರಾಜಕೀಯದಲ್ಲಿರೋದು ಸಾಕಾಗಲ್ವಾ? ಇನ್ನ ನಿಖಿಲ್ JDS ಪಕ್ಷದಲ್ಲಿರೋ ಬೇರೆ ಕಾರ್ಯಕರ್ತರಿಗೆ ಅವಕಾಶ ಮಾಡಿಕೊಡಬಹುದಿತ್ತಲ್ವಾ? ಇದು ಇವರ ರಾಜಕೀಯ ದುರಾಸೆ ಅಲ್ವಾ ಅಂತೇಳಿ ಜನ ಮಾತಾಡ್ಕೊಳ್ತಿದ್ದಾರೆ. ಇನ್ನ ನಿಖಿಲ್ ಮೊದಲು ಮಂಡ್ಯ, ನಂತರ ರಾಮನಗರ, ತದನಂತರ ಚನ್ನಪಟ್ಟಣಕ್ಕೆ ಹಾರಿ ಎಲೆಕ್ಷನ್ಗೆ ನಿಂತಿದ್ರು. ಇವರದ್ದು ಒಂಥರ ಟೂರಿನ್ ಟಾಕೀಸ್ ತರ ಆಗೋಗಿತ್ತು. ಆದ್ರೆ ಜನ ಎಲ್ಲೇ ಹೋದ್ರೂ ನಿಖಿಲ್ಗೆ ಗೆಲುವಿನ ಆಶೀರ್ವಾದವನ್ನ ಮಾತ್ರ ಮಾಡ್ಲೇ ಇಲ್ಲ. ಆದ್ರೀಗ ನಿಖಿಲ್ ಮತ್ತೆ ರಾಮನಗರದ ಕಡೆ ಮುಖ ಮಾಡಿದ್ದಾರೆ. ಅಂದ್ರೆ ಇದು JDS ನ ಭದ್ರಕೋಟೆ ಅಂತಾನ. ಇವರು ಮಂಡ್ಯ ಮತ್ತು ಚನ್ನಪಟ್ಟಣದಲ್ಲಿ ನಿಂತಾಗ ಏನ್ ಭಾಷಣ ಮಾಡಿದ್ರು? ನಾನು ನಿಮ್ಮ ಮನೆ ಮಗ, ಇದು ಕುಮಾರಣ್ಣನ ಕರ್ಮಭೂಮಿ ಅಂತೆಲ್ಲ ಪುಂಗಿದ್ರಲ್ವಾ? ಈಗ ರಾಮನಗರದಲ್ಲೂ ಸೆಂಟಿಮೆಂಟಲ್ ಪಾಲಿಟಿಕ್ಸ್ಗೆ ಇಳಿದಿದ್ದಾರೆ. ಇದು ನಿಖಿಲ್ ಮತ್ತೊಂದು ನಾಟಕ ಅಲ್ಲದೆ ಮತ್ತೇನೋ? ಇವರ ಗಿಮಿಕ್ ಪಾಲಿಟಿಕ್ಸ್ ನಿಜಕ್ಕೂ ವರ್ಕೌಟ್ ಆಗುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.